ಈಗ ಬರೋಬ್ಬರಿ ಒಂದು ವರ್ಷ ಆಯಿತು. ಕಳೆದ ವರ್ಷ ಡಿಸೆಂಬರ್ 10ನೇ ತಾರೀಕಿಗೆ ಈ ರೀತಿ ಲಾಠಿ ಚಾರ್ಜ್ ಮಾಡಿ ರಾಜ್ಯ ಸರ್ಕಾರ ಒಂದು ದುರ್ವರ್ತನೆ ನೋಡಿತ್ತು. ಅದ್ರ ಬಗ್ಗೆ ವಿರೋಧ ಕೂಡ ವ್ಯಕ್ತ ಆಗಿತ್ತು. ಅದಾದ ನಂತರ ನ್ಯಾಯಾಲಯ ಕೂಡ ಒಂದು ತನಿಖೆಗೆ ಆದೇಶ ಮಾಡಿತ್ತು. ಅದಾದ ನಂತರ ಈ ವರದಿ ಏನಿದೆ ಅಂತ ರಾಜ್ಯ ಸರ್ಕಾರದ ಆಸ್ತಿ ರಾಜ್ಯ ಸರ್ಕಾರ ಕೂಡ ಮುಟ್ಟಿದೆ ಅಂತ ವರದಿ ಇದೆ. ಸೊ ಈ ನಿಟ್ಟಿನಲ್ಲಿ ಕೂಡ ಈಗ ಮತ್ತೊಂದು ಮೌನ ಒಂದು ಪ್ರತಿಭಟನೆ ಮಾಡ್ತೀನಿ ಅಂತೇಳಿ ಸ್ವಾಮೀಜಿಗಳು ಹೇಳಿದ್ದಾರೆ.
ಕರಾಳ ದಿನಾಚರಣೆ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಅದಕ್ಕೆ ಈಗಲಾದರೂ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಇದೆಯಾ ಅಂತ ಆಗಿದೆ ಸಮಾಜ?
ನೋಡಿ, ಸಿದ್ದರಾಮಯ್ಯ ಸರ್ಕಾರ ಮುಸ್ಲಿಮರಿಗೆ ರಿಸರ್ವೇಷನ್ ಕೊಡ್ತದೆ, ಉರ್ದು ಶಾಲೆಗಳಿಗೆ ರೊಕ್ಕ ಕೊಡ್ತಾರೆ. ಹಾಂ, ಹಿಂದೂಗಳ ಭಾಗವಾಗಿರುವಂಥ ಲಿಂಗಾಯತರು, ಹಾಲು ಮತದವರು, ಇವತ್ತು ಹಾಲು ಮತದ ಕುರುಬ ಸಮಾಜದವರು ST ಬೇಡ್ಲಕತ್ತಾರೆ. ಅದಕ್ಕೆ ಸಿದ್ದರಾಮಯ್ಯಂದ ಏನೂ ರೆಸ್ಪಾನ್ಸ್ ಇಲ್ಲ. ಲಿಂಗಾಯತರು ಇವತ್ತು ಬಡವ್ರು ಯಾರದಾರ ಅವ್ರಿಗೆ ಮೀಸಲಾತಿ ಕೊಡ್ಬೇಕಂತ ಹೇಳಿ ಮುಸ್ಲಿಮರು ಕೊಡಲಿಕ್ಕೆ ಬರೋದಿಲ್ಲ ಮೀಸಲಾತಿ. ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಲ್ಲಿ ಎಲ್ಲಿಯೂ ಧರ್ಮ ಆಧಾರಿತ ಮೀಸಲಾತಿ ಇಲ್ಲ. ಸಿದ್ದರಾಮಯ್ಯ ಇವತ್ತು ಅವ್ರಿಗೆ ಮೀಸಲಾತಿ ಕೊಡ್ತಾ ಇದ್ದಾರೆ.
ಯಾಕೆ ನೀಡಿದ್ದಾರೆ ಸರ್?
ಅದೇ ಬರೀ ಓಟ್ ಅಂದ್ರೆ ಮುಸಲ್ರ ಅಟ್ಟೆ ಓಟ್ ಹಾಕ್ತಾರೆ ಅವ್ರಿಗೆ, ಕಾಂಗ್ರೆಸ್ನವ್ರಿಗೆ. ಇನ್ನು ಮ್ಯಾಗ ಮುಸಲ್ರ ಅಟ್ಟೆ ಓಟ್ ಹಾಕಂಗೆ ಹಿಂದೂಗಳಲ್ಲಿ ಆ ಭಗವಂತ ಬುದ್ಧಿ ಕೊಡ್ಲತ್ ಕೇಳ್ಕೊತೀನಿ. ಕಾಂಗ್ರೆಸ್ಸು ದಲಿತರಿಗೂ ಏನೂ ಮಾಡಿಲ್ಲ, ಹಿಂದುಳಿದವ್ರಿಗೂ ಏನೂ ಮಾಡಿಲ್ಲ. ಇವತ್ತು ದಲಿತರು ರೊಕ್ಕನೇ ತಿಲ್ಲಕತ್ತಾರ. ವಾಲ್ಮೀಕಿ ಹಗರಣ ಏನು, ಬೋಯಿ ಹಗರಣ ಏನು, ಅಂಬೇಡ್ಕರ್ ನಿಗಮದ ಹಗರಣ ಏನು? ದಲಿತರು ರೊಕ್ಕ ತಿನ್ನೋಂಥವ್ರು ಅಹಿಂದ ಲೀಡ್ರ್ ಅಂತ ಹೇಳ್ಕೊತಾರೆ. ಇವತ್ತು ಬರೀ ಪಂಚಮಸಾಲಿಗಳಲ್ಲ, ಅಲ್ಲಿ ಲಿಂಗಾಯತರಲ್ಲಿ 2Aದಲ್ಲಿ ಇಲ್ಲಾರಂಥ ಎಲ್ಲ ಸಬ್ಸೆಕ್ಟ್ಗಳು, ಮರಾಠ ಸಮಾಜ, ಜೈನ್ ಸಮಾಜ, ಇವು ಎಲ್ಲ ಸಮಾಜಕ್ಕೆ ಮೀಸಲಾತಿ ಕೇಳಿದ್ದು ನಾವು. ಮುಸ್ಲಿಮರಿಗೆ ನೀವು ಕೊಡ್ಲಾರ್ದಂಥದ್ದು ಒಂದು ಇದಕ್ಕೆ ನೀವು ಕೊಡ್ಲಕತ್ತೀರಿ ಧರ್ಮಕ್ಕೆ. ಅದಕ್ಕೆ ಸಿದ್ದರಾಮಯ್ಯನವರು ಇದು ಸಾಬರ ಸರ್ಕಾರ ಆಗೈತಿ ಹೊರತು ಹಿಂದೂಗಳ ರಕ್ಷಣೆನೂ ಆಗ್ತಾ ಇಲ್ಲ. ಹಿಂದೂಗಳ ಗುಡಿಗುಂಡ ರೊಕ್ಕ ತಿಂತಾರೆ, ಧಾರ್ಮಿಕ ದತ್ತಿ ಇಲಾಖೆದು ಒಯ್ದು ವಕಪ್ಗೆ ಹಾಕ್ತಾರೆ. ಹಿಂಗೆ ಮೀಸಲಾತಿ ಇದು ಒಂದು ವರ್ಗದ ಅಲ್ಲ, ಹಿಂದೂ ಲಿಂಗಾಯತರು ಅಷ್ಟೇ ಅಲ್ಲ, ಅದರಲ್ಲಿ ಮರಾಠರು ಇದ್ದಾರೆ, ಜೈನರಿದ್ದಾರೆ, ಕೂಡು ಒಕ್ಕಲಿಗರು ಅದಾರೆ, MB Patil ಜನಾಂಗದವರು ಅದಾರ, ಬಂದಿಲ್ಲೇನು ಅಶೋಕ, ಹಾಂ, ಅವ್ರ ಸಮಾಜದವರು ಅದಾರ. ಯಾಕಂದ್ರೆ ಏನೋ ವೃಕ್ಷ ತಂದಾಗ ಏನು ಗಿಡ ಹಚ್ಲಕತ್ತಾರ ಏನು ರೋಡ ಕೊಡು. ಅದಕ್ಕೆ ಎಲ್ಲ ಸಮಾಜದ್ದು. ಅದಕ್ಕೆ ನಾಳೆ ನಾವು ಕೋರ್ಟ್ನಾಗ ಚಾಲೆಂಜ್ ಮಾಡೀವಿ, ಮುಸ್ಲಿಮ್ರು ಕೊಡ್ಲಾಕ ಬರೋದಿಲ್ಲ ರದ್ದು. ಇವತ್ತು ನೋಡಿ ಟೆಂಡರ್ನಲ್ಲಿ ಮುಸ್ಲಿಮರಿಗೆ ಮೀಸಲಾತಿ. ಅವ ಜಮೀರ್ ಅಹಮದ್ ಖಾನ್ ಹೇಳ್ತಾರೆ 400 ಯುವಕರಿಗೆ PSI ಪರೀಕ್ಷೆಗೆ ಇವತ್ತು ಟ್ರೈನಿಂಗು ಅಂದರೆ ಯಾಕಡೆ ಹೊಂಟೈತೆ ಅತಿ ಸರ್ಕಾರ. ಅದನ್ನು ಜನಜಾಗೃತಿ ಆಗಬೇಕು. ನಾಳೆ ಅವ್ರೇನು ಮೌನ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನೂ ST ಜನಾಂಗದವರೇ ಇವತ್ತು ನಮ್ಮ ಕುರು ಸಮಾಜದವರೇ ಹೋರಾಟ ಮಾಡೋರು ಅದಾರ. ನಿನ್ನೆ ನಮಗೂ ಪತ್ರ ಬಂದದ. ಮತ್ತು ಸಿದ್ದರಾಮಯ್ಯ ತನ್ನ ಸಮುದಾಯಕ್ಕೆ ಮಾಡಲಾರ್ದೇ ಬರೀ ಸಾಬ್ರ ಬೆನ್ನ ಹತ್ತಾರೆ. ಅದಕ್ಕಿದು ಇನ್ನೂ ಹೋರಾಟ ನಿರಂತರ ಆಗ್ತದೆ. ನಿರುದ್ಯೋಗ ಯುವಕರ ಸಮಸ್ಯೆ ಐತಿ, 2.5 ಲಕ್ಷ ಹುದ್ದೆಗಳು ಖಾಲಿ ಅದಾವೆ.
2.5 ಲಕ್ಷ. ಅಲ್ಲಿ ಸರ್ಕಾರ ಬಳಿ ರೊಕ್ಕಿಲ್ಲ. ಈಗ ಮತ್ತೆ ವಿದ್ಯಾರ್ಥಿಗಳು ಬೆಳಗಾವದಲ್ಲಿ ನಾಳೆ ಹೋರಾಟ ಮಾಡ್ತಾಯಿದ್ದಾರೆ. ಇದೇ ರೀತಿ ಸಿದ್ದರಾಮಯ್ಯ ಸರ್ಕಾರ ಸರಿಯಾದ ರೀತಿಯಲ್ಲಿ ಇವತ್ತು ನಿರುದ್ಯೋಗಿ ಯುವಕರಿಗೆ ಸ್ಪಂದನೆ ಮಾಡದಿದ್ದರೆ ಯಾವ ಸಮುದಾಯಗಳಿಗೆ ಅರ್ಹತೆ ಮೀಸಲಾತಿ ಇವತ್ತು ಸಿಗಬೇಕಾಗಿ, ಇವತ್ತು ಇನ್ನೂ ಒಳ ಮೀಸಲಾತಿ ಇನ್ನೂ ಕ್ಲಿಯರ್ ಇಲ್ಲ, ಇನ್ನೂ ಅದು ಗೊಂದಲನೇ. ಅದಕ್ಕೆ ಸರ್ಕಾರ ಸಂಪೂರ್ಣವಾಗಿ ಇವತ್ತು ಬೇರೆ ಕೋಳಿ ನಾಟಿ ಕೋಳಿ ಸಾರು ಇಡ್ಲಿ ವಡ ತಿನ್ನೋದ್ರಾಗನೇ ಕೂತಾರೆ. ಮತ್ತು ವಿರೋಧ ಪಕ್ಷ ಅಂತರೂ ವಿಜೇಂದ್ರ ಅಂತರೂ ಪಾಪ ಏನೂ ಮಾತಾಡೋದೇ ಇಲ್ಲ. ಒಂದು ಹಸಿರು ಟಾವೆಲ್ ಹಾಕೋತಾನ, ಡ್ರೆಸ್ ಅಂತೂ 2-3 ಲಕ್ಷ ರೂಪಾಯಿ ಇರುತ್ತೆ. ಅದ್ರ ಮ್ಯಾಗ ಹಸಿರು ಹಾಕೊಂಡ್ಕೊಳ್ಳಿ ರೈತರು ಎಷ್ಟು ಹಲಿಕಿಸಿತಾರೆ, ರೈತ ನಾಯಕ ಜಯವಾಗಲತ್ತಾರ. ಮೆಕ್ಕೆಜೋಳ ತೊಗೋತಾರೆ. ಆ ಸಕ್ಕರೆ ಕಾರ್ಖಾನೆ ಮೆಕ್ಕೆಜೋಳ ತೊಗೋಬೇಕಾದ್ರೆ ಅದು ರೇಟರೇ ಸರ್ಕಾರ ಕೊಡಬೇಕಲ್ಲ, ಅದ್ರ ಬೆಂಬಲ. ಅಲ್ಲಿ ಕೇಂದ್ರದವರು ಇಥನಾಲ್ ತೊಗೊಳಕ್ತಾ ಇರಲಿಲ್ಲ, ರಾಜ್ಯದವರು ಸಬ್ಸಿಡಿ ಕೊಡ್ಲಾಕ್ತಾ ಇರಲಿಲ್ಲ. ಸುಮ್ಮನೆ ಹೇಳ್ತಾರೆ 3,500 ಕೊಡ್ರಿ, 4,000 ಕೊಡ್ರಿ, ಅದು ಎಲ್ಲಿ ಕೊಡೋದು ಏನು ಅಂತ ಸರ್ಕಾರ ಅವು ಕಾರ್ಖಾನೆಗಳ ಸಮಸ್ಯೆ ಕೇಳಕ್ಕೆ ಮುಖ್ಯಮಂತ್ರಿಗಳು ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ ಮೊನ್ನೆ ಸಕ್ಕರೆ ಕಾರ್ಖಾನೆ ಹೋದವ್ರಿಗೆ. ಈ ಸ್ಥಿತಿ ಒಳಗೆ ಒಟ್ಟೆ ರೈತರನ್ನ ಪ್ರಚೋದನೆ ಮಾಡೋದು, BJP ಒಳಗಿರೋರು ರೈತರನ್ನ ಪ್ರಚೋದನೆ ಒಬ್ಬ ತಲೆ ಮ್ಯಾಗ ಉಳ್ಳಾಗಡ್ಡಿ ಇಟ್ಕೊಂಡಾನ ಮೊನ್ನೆ ಇಲ್ಲಿ ಬಿಜಾಪುರ್ನಾಗ ಮಾಡಿದ್ರಲ್ಲ, ಒಬ್ಬ ಕುಂಬಳಕಾಯಿ ಇಟ್ಕೊಂಡಾನ, ಮತ್ತೇನೇನು ಇಟ್ಕೊಂಡು ಅಡ್ಡಾಡಿದ್ರಲ್ಲ ಇಲ್ಲಿ ಬಿಜಾಪುರ್ನಾಗ. ಹಿಂಗೇನಾರು ಆದ್ರೆ ಹೋರಾಟ ಆದ್ರೆ ಪರಿಹಾರ ಸಿಕ್ಕಂಗೆ ಆಯ್ತಾನ. ನಾಳೆ ನೋಡೋಲ್ಲ ವಿಧಾನಸಭೆದಾಗ ಏನು ವಿಧಾನಸಭೆಯನ್ನು ಮುತ್ತಿಗೆ ಹಾಕ್ತಾರೆ. ವಿಧಾನಸಭೆ ಒಳಗೆ ಮಾತಾಡೋದು ಬಿಟ್ಟು ಹೊರಗೆ ಮುತ್ತಿಗೆ ಏನು ಹಾಕೋರದಿರಿ? ಸುಮ್ಮನೆ ಎಲ್ಲ ನಾಟಕ, ಜನರಿಗೆ ಜನ ಮರಳೋ ಜಾತ್ರೆ ಮರಳೋ ನಂಗೆ ಜನರನ್ನು ಮೋಸ ಮಾಡ್ಲಕತ್ತಾರೆ.
ಸರ್, ಈ ಅಧಿವೇಶನದ ನಡುವೆ ಸಿಎಂ ಮತ್ತು DCM ನಡುವಿನ ಈ ಗುದ್ದಾಟ ಮತ್ತೆ ಮುಂದುವರಿ ಸರ್. ಯತೀಂದ್ರ ಹೇಳಿದಾರೆ ಸರ್, ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ.